Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಬಾಳೆಕಾಯಿ ಹೆಸರುಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ನೀವು ಮಾಡಿ ನೋಡಿ. ಈ ಸಾಂಬಾರು ಮಾಡೋಕ್ಕೆ ಮುಂಚೆ ತಾವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ವೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಹೆಸರುಬೇಳೆ ಈ ಕಪ್ಪು ಅಷ್ಟು ಹೆಸರುಬೇಳೆ ತೆಗೆದುಕೊಂಡಿದ್ದೀನಿ. 3 ಬಾಳೆಕಾಯನ್ನು ತೆಗೆದುಕೊಂಡಿದ್ದೀನಿ. ಹೆಸರುಬೇಳೆನ ನಾನು ಅರ್ಧ ಗಂಟೆ ನೆನೆಸ್ತಾ ಇದ್ದೀನಿ ನೀರಲ್ಲಿ. ಚೆನ್ನಾಗಿ ನೆನಿಬೇಕು, ಅರ್ಧ ಗಂಟೆ ನೀರಲ್ಲಿ ನೆನಿಬೇಕು. ಅಷ್ಟರಲ್ಲಿ ನಾವು ಬಾಳೆಕಾಯಿ ಸಿಪ್ಪೆನ ತೆಗೆದಿಟ್ಕೊಳ್ಳೋಣ. ಬಾಳೆಕಾಯಿ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಹೋಳುಗಳಾಗಿ ಕಟ್ ಮಾಡಿಟ್ಕೊಂಡು ನಾವು ನೀರಲ್ಲಿ ನೆನೆ ಹಾಕೋಣ ಈ ಬಾಳೆಕಾಯಿನ. ಈಗ ಮೊದಲು ಸ್ಟವನ್ನು ಹಚ್ಕೊಂಡು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ, ಒಂದೆರಡು ಸ್ಪೂನಷ್ಟು. ಇದು ಹೇಗೆಂದರೆ ಒಗ್ಗರಣೆಗೆ. ಅನಂತರ ನೋಡಿ, ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. 1 ಸ್ಪೂನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂದು 4 ಒಣಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಫ್ರೈ ಮಾಡೋಣ. ಸಿಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಇದು ಸಾಂಬಾರು ಆದಮೇಲೆ ಒಗ್ಗರಣೆ ಕೊಡೋಕ್ಕೆ ಫ್ರೆಂಡ್ಸ್. ಒಗ್ಗರಣೆ ತುಂಬ ಸ್ಮೆಲ್ ಬರ್ತಾಯಿದೆ ನೋಡಿ, ಚೆನ್ನಾಗಾಯಿತು. ಈಗ ಇದನ್ನು ನಾವು ಸೈಡ್ಗೆ ಇಟ್ಬಿಡೋಣ. ತೆಗೆದು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನೋಡಿ, ಮತ್ತೊಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಈ ಪಾತ್ರೆಗೆ ಬಾಳೆಕಾಯನ್ನು 3 ನೋಡಿ ಸಣ್ಣ ಸಣ್ಣದಾಗಿ ಇಷ್ಟಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತೊಳೆದು ಇದರೊಳಕ್ಕೆ ನೀರು ಹಾಕಿಟ್ಕೊಂಡಿದ್ದೀನಿ, ಕಪ್ಪಗಾಗ್ದಿರ. ಈಗ ಇದನ್ನು ತೆಗೆದು ನಾವು ಈ ಪಾತ್ರೆಗೆ ಹಾಕ್ಕೊಳ್ಳೋಣ ಎಲ್ಲನೂ. ಈ ಬಾಳೆಕಾಯಿ ಬೇಯೋದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೋಡಿ, ಬಾಳೆಕಾಯಿ ತೋಯುವಷ್ಟು ನೀರನ್ನು ಹಾಕಿದ್ದೀನಿ. ಈಗ ಅದನ್ನು ಸಿಮ್ ಒಂದು ಸ್ವಲ್ಪ ಜಾಸ್ತಿ ಮಾಡಿ 10 ನಿಮಿಷ ಬೇಯಕ್ಕೆ ಬಿಡೋಣ. ಮುಕ್ಕಾಲು ಭಾಗ ಬೇಯಬೇಕು ಫ್ರೆಂಡ್ಸ್ ಬಾಳೆಕಾಯಿ. ಅದು ಬೇಯ್ತಾ ಇರಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಪುಡಿ ಇಂಗನ್ನು ಹಾಕ್ತಾಯಿದ್ದೀನಿ. ಅದಕ್ಕಾಗಿ ನೋಡಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ಟವ್ ಹಚ್ಕೊಂಡು ಸ್ಟವನ್ನು ಹಚ್ಕೊಂಡು ಈ ಪುಡಿ ಹಿಂಗವನ್ನು ನಾನು ಅದರೊಳಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಅದನ್ನು ಸ್ವಲ್ಪ ಕಾಗಂಗೆ ಬಿಡ್ತೀನಿ. ಸ್ವಲ್ಪ ಬಿಸಿ ಆಗಬೇಕು. ನೋಡಿ, ಈ ಥರ ಬಿಸಿ ಆಗಬೇಕು. ಈಗ ಅದನ್ನು ನಾನು ತೆಗೆದು ಈ ಒಗ್ಗರಣೆ ಜೊತೆಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒಗ್ಗರಣೆ ಜೊತೆಗೆ ಹಾಕ್ಬೋದು ಫ್ರೆಂಡ್ಸ್, ಯಾಕಂದರೆ ಬಾಡೋಗುತ್ತೆ ಅಂತ ಹೇಳಿ ನಾನು ಸೌಟಲ್ಲಿ ತೆಗೆದು ಅದರೊಳಕ್ಕೆ ಹಾಕಿದ್ದೀನಿ. ಈಗ ನೆನೆಸಿರುವಂತಹ ಹೆಸರುಬೇಳೆ ಇದರ ಜೊತೆಗೆ ಹಾಕಿ ನೋಡಿ ಫ್ರೆಂಡ್ಸ್, ಬಾಳೆಕಾಯಿ ಬೆಂದಿದೆ, ಅದರ ಜೊತೆಗೆ ಹಾಕಿದ್ದೀನಿ. ಹಾಕಿ ಅದರ ಜೊತೆಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕೋಣ. ಅನಂತರ ಅರಿಶಿನ ಒಂದು ಅರ್ಧ ಸ್ಪೂನ್ ಹಾಕೋಣ. ಮತ್ತು ನೋಡಿ, ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿರೋದನ್ನು ನಾನು ಒಂದು 8 ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ, ಯಾಕಂದರೆ ಖಾರ ಇದ್ದರೆ ನನಗೆ ಚೆನ್ನಾಗಿರುತ್ತೆ ಅಂತ ನಾನು ಜಾಸ್ತಿ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಖಾರ ಕಡಿಮೆ ಹಾಕ್ಕೋಬೋದು, ಒಂದು 2-3 ಹಾಕಿದ್ರೂ ಸಾಕು. ನನಗೆ ಖಾರ ಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಈಗ ಇವೆರಡನ್ನು ಚೆನ್ನಾಗಿ ಬೇಯೋಕ್ಕೆ ಬಿಡೋಣ. ನೀರು ನೀವು ನೋಡಿಕೊಂಡು ಹಾಕ್ಕೋಬೋದು ಫ್ರೆಂಡ್ಸ್, ತುಂಬ ನೀರಿದ್ದರೆ ಚೆನ್ನಾಗಿರಲ್ಲ. ಇದು ಮತ್ತೆ ಒಂದು 10 ನಿಮಿಷ ಹಾಗೆ ಬೇಯಲಿ ಫ್ರೆಂಡ್ಸ್. ಮುಚ್ಚಳ ಮುಚ್ಚೋಣ. 10 ನಿಮಿಷ ಆಯಿತು ಫ್ರೆಂಡ್ಸ್, ಹೆಸರುಬೇಳೆ ಹಾಕಿ ನೋಡೋಣ. ನೀವು ಬೇಕಂದರೆ ಮಧ್ಯದಲ್ಲಿ ಕಲಿಸ್ಬೋದು ಫ್ರೆಂಡ್ಸ್. ನೋಡಿ, ಬೆಂದಿದೆ, ಇನ್ನೂ ಒಂದು ಸ್ವಲ್ಪ ಬೇಯಲಿ. ಚೆನ್ನಾಗಿ ಸೀದೋದ್ರೆ ಹೆಸರುಬೇಳೆ ಎಲ್ಲ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈಗ ನೋಡಿ, ಇಷ್ಟು ಗಟ್ಟಿ ಇದೆ. ನಿಮ್ಗೆ ಸಾಂಬಾರು ಇನ್ನೂ ತೆಳ್ಳಗೆ ಬೇಕಂದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ಅಂದರೆ ತುಂಬ ತೆಳ್ಳಗೆ ಮಾಡ್ಕೋಬೇಡಿ ಫ್ರೆಂಡ್ಸ್, ತುಂಬ ತೆಳ್ಳಗೆ ಮಾಡಿದರೆ ಟೇಸ್ಟ್ ಇರಲ್ಲ. ಸ್ವಲ್ಪ ನೀರು ಹಾಕೋಣ. ಮತ್ತೆ ಹಾಕಕ್ಕೆ ಹೋಗ್ಬೇಡಿ, ಇಷ್ಟೇ ಫ್ರೆಂಡ್ಸ್. ಮತ್ತೆ ನೀರು ಹಾಕಕ್ಕೆ ಹೋಗ್ಬೇಡಿ, ಚೆನ್ನಾಗಿರಲ್ಲ. ನೋಡಿ, ಈ ಥರ ತೆಳ್ಳಗಿರಲಿ, ತುಂಬಾ ಗಟ್ಟಿನೂ ಬೇಡ, ತುಂಬಾ ತೆಳ್ಳಗೂ ಬೇಡ, ಈ ರೀತಿ ಇರಬೇಕು.
ನೋಡಿ ಫ್ರೆಂಡ್ಸ್, ಏನು ಸೂಪರಾಗಿ ಕಾಣಿಸ್ತಾ ಇದೆ ಸಾಂಬಾರು. ಬಹಳ ಈಸಿ ಅಂದರೆ ಈಸಿ ಫ್ರೆಂಡ್ಸ್. 10 ನಿಮಿಷ ಬಾಳೆಕಾಯಿ ಬೇಯಬೇಕು, 10 ನಿಮಿಷ ಹೆಸರುಬೇಳೆ ಬೇಯಬೇಕು, ಮತ್ತು ಒಂದು 5-6 ನಿಮಿಷ ಅಷ್ಟೇ ಫ್ರೆಂಡ್ಸ್ ಉಪ್ಪು ಹಾಕಿದ ಮೇಲೆ ಬೇಯೋದು, ತುಂಬಾ ಹೊತ್ತು ಬೇಯೋಂಗಿಲ್ಲ. ಈಗ ಒಂದು 5 ನಿಮಿಷ ನಾವು ಕುದಿಸೋಣ, ಯಾಕಂದರೆ ಹೆಸರುಬೇಳೆ ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಹಾಗಾಗಿ ನಾವು ಒಂದು 5 ನಿಮಿಷ ಕುದಿಸೋಣ. ಇದು ನಾವು ಹೆಸರುಬೇಳೆ ನೆನೆಸಿರ್ತೀವಲ್ಲ ಫ್ರೆಂಡ್ಸ್ ಅರ್ಧ ಗಂಟೆ, ಹಾಗಾಗಿ ಬೇಗ ಬೇಯುತ್ತೆ. ಇನ್ನೂ ಒಂದು 5 ನಿಮಿಷ ಕುದಿಸೋಣ ಫ್ರೆಂಡ್ಸ್, ಯಾಕಂದರೆ ನೀರು ಹಾಕಿದ್ದೀವಿ, ಸ್ವಲ್ಪ ಕುದಿಸೋಣ. ಈಗ ನಾವು ಉಪ್ಪನ್ನು ಸೇರಿಸೋಣ ಫ್ರೆಂಡ್ಸ್, ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಉಪ್ಪು ಬೇಕಂದರೆ ಮತ್ತೆ ಹಾಕ್ಕೋಬೋದು. ಈಗ ಕಲಿಸ್ತಾ ಇರಬೇಕು ಫ್ರೆಂಡ್ಸ್, ಯಾಕಂದರೆ ತಲ ಹತ್ತುತ್ತೆ. ಚೆನ್ನಾಗಿ ಬೆಂದಿದೆಯಲ್ಲ, ಇನ್ನೇನು ಇಳಿಸೋ ಟೈಮು ಸಾಂಬಾರು, ಅದಕ್ಕಾಗಿ ತಳ ಹತ್ತದಿರ ಆಗಾಗ ಕಲಸಿ ಹಿಂಗೆ ಕಲಿಸ್ತಾ ಇರಬೇಕು. ಇನ್ನೇನು ಒಂದು 2 ನಿಮಿಷ 3 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್, ಸಾಂಬಾರು ಅದು ರೆಡಿ ಆದಂಗೆ. ಬಾಳೆಕಾಯಿ ಹೆಸರುಬೇಳೆ ಸಾಂಬಾರು 25 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ಬಾಳೆಕಾಯಿ ಕಟ್ ಮಾಡೋದು ಲೇಟು ಅಷ್ಟೇ. ಬಾಳೆಕಾಯಿ ಕಟ್ ಮಾಡೋದು ಮತ್ತು ಹೆಸರುಬೇಳೆ ಒಂದು ಅರ್ಧ ಗಂಟೆ ನೆನೆಸೋದು, ಅವೆರಡೇ ಲೇಟ್ ಫ್ರೆಂಡ್ಸ್. ನಾವು ಸ್ಟವ್ ಮೇಲೆ ಸ್ಟವ್ ಇಟ್ಟು ಒಂದು ಪಾತ್ರೆ ಇಟ್ಟಿದ್ದೀವಿ ಅಂದರೆ 20 ನಿಮಿಷದಲ್ಲಿ ಸಾಂಬಾರು ರೆಡಿ. ನೋಡಿ ಆಯಿತು. ಈಗ ನಾವು ನೋಡಿ ಒಗ್ಗರಣೆ ಮಾಡಿರುವಂತಹ 2 ಮೆಣಸಿನ್ಕಾಯನ್ನು ನಾವು ಈ ರೀತಿ ಪುಡಿ ಮಾಡಿ ಹಾಕೋಣ ಕೈಯಲ್ಲೇ. ಬಹಳ ರುಚಿಯಾಗಿರುತ್ತೆ. ನಾನು 4ನ್ನು ಈ ರೀತಿ ಪುಡಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಈ ರೀತಿ ಪುಡಿ ಮಾಡಿಟ್ಟರೆ. ನೀಟಾಗಿ ಕಲಿಸ್ಬಿಡಿ. ತಲ ಹತ್ತದಿರ ನೋಡ್ಕೋಬೇಕು ಫ್ರೆಂಡ್ಸ್, ಲಾಸ್ಟ್ನಲ್ಲಿ ತಲ ಹತ್ತುತ್ತೆ ಬೇಗನೆ, ತಲ ಹತ್ತದಿರ ನೋಡ್ಕೊಳ್ಳಿ. ಮತ್ತು ಒಗ್ಗರಣೆ ಎಲ್ಲ ಅದರೊಳಕ್ಕೆ ಹಾಕ್ಬಿಡೋಣ. ಈಗ ಒಗ್ಗರಣೆ ಕಲಿಸ್ಬಿಡೋಣ ನೀಟಾಗಿ. ಒಗ್ಗರಣೆ ಕೂಡ ತುಂಬ ರುಚಿ ಕೊಡುತ್ತೆ ಫ್ರೆಂಡ್ಸ್. ಉದ್ದಿನಬೇಳೆ, ಸಾಸಿವೆ ಮತ್ತು ಇಂಗು ಇಷ್ಟು.
ಈಗ ಒಗ್ಗರಣೆ ಕೊಟ್ಟಾದಮೇಲೆ ನಾನು ಹಸಿ ಕರಿಬೇವಿನ ಸೊಪ್ಪನ್ನು ಹಿಂಗೆ ಕಿವುಚಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಕಿ ಕಲಿಸ್ತೀನಿ. ಒಂದೆರಡೇ ನಿಮಿಷ ಹಾಗೆ ಕುದ್ರೆ ಸಾಕು ಫ್ರೆಂಡ್ಸ್. ಒಂದು 2 ನಿಮಿಷ ಅಷ್ಟೇ ಕುದಿಬೇಕು. ತುಂಬ ತುಂಬ ಟೇಸ್ಟಾಗಿರುತ್ತೆ. ನೀವು ಯಾವತ್ತೂ ತಿಂದಿರಲ್ಲ, ತಿಂದು ನೋಡಿ, ಮಾಡಿ ನೋಡಿ, ತಿಂದು ನೋಡಿ, ನೀವು ಯಾವತ್ತೂ ಬಿಡಲ್ಲ ಫ್ರೆಂಡ್ಸ್ ಈ ಸಾಂಬಾರನ್ನು. ಯಾವತ್ತೂ ತಿಂದಿರಲ್ಲ, ಮಾಡಿ ನೋಡಿ, ತಿಂದು ನೋಡಿ, ಯಾವತ್ತೂ ಬಿಡೋದಿಲ್ಲ ಫ್ರೆಂಡ್ಸ್ ಈ ಸಾಂಬಾರನ್ನು. ಈಗ ಲಾಸ್ಟ್ನಲ್ಲಿ ನೀವು ಸ್ವಲ್ಪ ನೋಡಿ ಒಂದು 3/4 ಸ್ಪೂನಷ್ಟು ತುಪ್ಪನ ಸೇರಿಸಿದ್ರೆ ಈಗ ಎಷ್ಟು ಗಟ್ಟಿ ಇದೆಯಾ ಸಾಂಬಾರು ಅಷ್ಟೇ ಗಟ್ಟಿ ಇರುತ್ತೆ, ತುಂಬಾ ಹಾರ್ಡ್ ಆಗೋದೇ ಇಲ್ಲ. ಹಾಗಾಗಿ ಸ್ವಲ್ಪ ನಾವು ತುಪ್ಪವನ್ನು ಸೇರಿಸಿ ಕಲಿಸ್ಬಿಡೋಣ ಅಷ್ಟೇ ಫ್ರೆಂಡ್ಸ್. ಆಯಿತು, ಇಳಿಸೋಣ ಇನ್ನು. ಸಾಂಬಾರು ರೆಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ಈಗ ಅನ್ನಕ್ಕೆ ಹಾಕ್ಕೊಂಡು ನೋಡಿ, ತುಂಬ ತುಂಬ ರುಚಿಯಾಗಿರುತ್ತೆ. ಇದನ್ನು ಬಿಸಿಬೇಳೆಬಾತ್ಗೆ ಹಾಕ್ಕೋಬೋದು, ಅನ್ನಕ್ಕೆ ಹಾಕ್ಕೋಬೋದು, ನೀವು ಹಾಗೆ ತಿನ್ಬೋದು ಫ್ರೆಂಡ್ಸ್. ಒಂದು ಬಟ್ಲಿಗೆ ಹಾಕ್ಕೊಂಡು ಹಾಗೆ ತಿನ್ಬೋದು ಈ ಸಾಂಬಾರನ್ನು. ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. Thank you friends.